ನಾವು ನೀವು ಏನು ಮಾಡ್ತಾ ಇದ್ದೀವಿ? ಇರೋ ಬರೋದೆಲ್ಲ ನೋಡ್ತಾ ನೋಡ್ತಾ ಆಗೋಗೈತೆ. ಏನು ಏನ್ ಹೇಳ್ರಿ ನೋಡೋಣ, ಏನೋ ಹೇಳಕ್ ಹೋದ್ರಲ್ಲ, ಎಷ್ಟು ಪರ್ಫೆಕ್ಟ್ ಇದೆಯಲ್ಲ. ನೋಡ್ತಾ ನೋಡ್ತಾ ಆಗೋಗೈತೆ ಅಂದ್ರೆ ಆ ಕನ್ನಡದ ಒಂದೊಂದು ಪೊಯಮ್ಮನ್ ಬಾಯ್ಪಾಠ ಮಾಡಿ ಎಕ್ಸಾಮಲ್ಲಿ ಬರೀರಿ ಅಂದ್ರೆ ನೋ ಇಲ್ಲ. ನೋಡ್ತಾ ನೋಡ್ತಾ ಆಗೋಗೈತೆ ಅಂದ್ರೆ ಶಾನೆ ಪಿರುತಿ ಬಂದ್ಬಿಡುತ್ತೆ ನಿಮಗೆ. ಓಕೆ, ಎಷ್ಟು ಫಾಸ್ಟ್ ಇದ್ದೀರಿ ಅಂದ್ರೆ ನೀವು, ಅಂದ್ರೆ ಯಾವ್ದು ಮಾಡಬೇಕೋ ಅದು ಮಾಡ್ತಾ ಇಲ್ಲ. ವಿರಾಟ್ ಕೊಹ್ಲಿ ಯಾರು, ವಿರಾಟ್ ಕೊಹ್ಲಿ ಹೆಂಡತಿ ಯಾರು, ವಿರಾಟ್ ಕೊಹ್ಲಿ ಮಗಳು ಯಾರು, ಎಲ್ಲ ಗೊತ್ತು ನಿಮಗೆ. ಬಟ್ ನಿಮ್ಮ 10thಲ್ಲಿರೋ ಫಸ್ಟ್ ಚಾಪ್ಟರ್ ಕವಿ ಯಾರು ಗೊತ್ತಿರಲ್ಲ ನಿಮಗೆ. This a poet, ಆ ಥರ ಯಾರು ಗೊತ್ತಿರಲ್ಲ. ಪೊಯಮ್ ಬರ್ದವ್ರು ಯಾರು ಗೊತ್ತಿರಲ್ಲ. ಅಂದರೆ ಬೇಡದೇ ಇರೋದೆಲ್ಲ ಕಲಿತಾ ಹೋಗ್ತೀವಿ, ಬೇಕಿರೋದನ್ನ ಕಲಿಯೋದಿಲ್ಲ. ಅದನ್ನ ಅವಾಯ್ಡ್ ಮಾಡ್ತಾ ಬರೋಣ. Let's go. What happens? Continue use of mobile. Continue ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಮೊಬೈಲ್ ಯೂಸ್ ಮಾಡು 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 ಮಾಡಿ ಮಾಡಿದ್ದೀರಾ. ಏನಾಗತ್ತೆ ಮೊಬೈಲ್ಗೆ? ಹೀಟ್ ಆಗತ್ತೆ, ಬ್ಯಾಟ್ರಿ ಖಾಲಿ ಆಗತ್ತೆ, ಚಾರ್ಜ್ ಮಾಡಕ್ಕೆ ಹಾಕ್ಬೇಕು. Continuous driving of a car, ನಿಮಗೆ ಗೊತ್ತಿಲ್ಲ, ನಾವು ಒಂದು 300 400 500 ಕಿಲೋಮೀಟರ್ ಹೊಡಿತಿದ್ದಂಗೆ ಕಾರ್ ಹೀಟ್ ಆಗತ್ತೆ, ರೆಸ್ಟ್ ಕೊಡಬೇಕು. ಬಟ್ ನೀವು ಬೆಳಿಗ್ಗೆ ಎದ್ದಾಗಿಂದ ನೋಡಿದ್ದೇ ನೋಡಿದ್ ನೋಡಿದ್ದೇ ನೋಡಿದ್, ಕೇಳಿದ್ದೇ ಕೇಳಿದ್ ಕೇಳಿದ್ದೇ ಕೇಳಿದ್, ಥಿಂಕ್ ಮಾಡಿದ್ದೇ ಮಾಡಿದ್ ಮಾಡಿದ್ದೇ ಮಾಡಿದ್, ರೆಸ್ಟ್ ಕೊಟ್ಟಿದ್ದೀರಾ? ಇಲ್ಲ. ಮತ್ತೆ ಇದು ಹೀಟ್ ಆಗಲೇಬೇಕಲ್ಲ. ಮೊಬೈಲ್ ಹೀಟ್ ಆಗತ್ತೆ, ಕಾರ್ ಹೀಟ್ ಆಗತ್ತೆ ಅಂದರೆ ಬ್ರೈನ್ ಕೂಡ ಹೀಟ್ ಆಗತ್ತೆ. ಬಟ್ ಅದು ಬಿಸಿ ಆಗಲ್ಲ, ತಲೆ ಬಿಸಿ ಆಗತ್ತೆ. ತಲೆ ಬಿಸಿ ಆಯ್ತು ಅಂತಿರಲ್ಲ, that reason. ಅದನ್ನೆಲ್ಲ ಕಂಟ್ರೋಲ್ ಮಾಡಿದರೆ ಚಾಂಪಿಯನ್ ಆಗ್ತೀರಾ.